ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ನೂರ ಐವತ್ತೊಂಬತ್ತು. ಸಾನು, my love, ನನಗೆ ನೀನು ಬೇಕು, ನಿನ್ನ ಪ್ರೀತಿ ಬೇಕು. ಅವನ ಬಾಹುಬಂಧನ ಬಿಗಿಯಾದಂತೆ ಸನ್ನಿಧಿಯ ಕೈಗಳು ಅವನ ಕುತ್ತಿಗೆಗೆ ಹಾರವಾದವು. I love you too Vedant. ನೀನು ಬೇಜಾರು ಮಾಡ್ಕೊಂಡ್ರೆ, ಕೋಪ ಮಾಡ್ಕೊಂಡ್ರೆ ನನಗೆ ತಡ್ಕೊಳ್ಳೋಕ್ಕಾಗಲ್ಲ, ಪ್ಲೀಸ್ ಕಣೋ. ವೇದಾಂತ್ ಅವಳ ತುಟಿಗೆ ಗಾಢವಾಗಿ ಚುಂಬಿಸುತ್ತಾ. ಸನ್ನಿಧಿಯ ಮಡಿಲಲ್ಲಿ ಮುಖ ಹುದುಗಿಸಿ ಮಲಗಿದ್ದವನು ಅವಳ ಮುಖವನ್ನೇ ನೋಡುತ್ತಾ ಹೇಳಿದ, ಸಾನು, ನನ್ನ ಜವಾಬ್ದಾರಿಗಳಲ್ಲಿ ನೀನು ಪಾಲು ಕೇಳಿದ ಮೇಲೆ ನನಗೆ ತುಂಬ ಹಗುರ ಆಯಿತು ಅನ್ನಿಸ್ತಾ ಇದೆ. ಇನ್ಮುಂದೆ ಯಾವತ್ತೂ ಯಾವ ವಿಚಾರವನ್ನು ನಿನ್ನಿಂದ ಹೈಡ್ ಮಾಡಲ್ಲ. It is my promise. ಅವಳಿಗೆ ಅಭಯ ಇತ್ತ ವೇದಾಂತ್. ತಾನು ಅವಳಿಂದ ವಿಷಯ ಮುಚ್ಚಿಟ್ಟಿದ್ದಕ್ಕೆ ಅವನಿಗೆ ತಪ್ಪಿತಸ್ಥ ಭಾವನೆ ಇತ್ತು. ಅದಕ್ಕಾಗಿ ನೊಂದುಕೊಂಡೆ. ಕಾರಣವನ್ನು ವಿವರಿಸತೊಡಗಿದ ವೇದಾಂತ್, ಸಾನು, ನಾನು ಉದ್ದೇಶಪೂರ್ವಕವಾಗಿ ನಿನ್ನಿಂದ ವಿಷಯ ಮುಚ್ಚಿಟ್ಟಿಲ್ಲ. ಅದಕ್ಕೆ ಮುಖ್ಯ ಕಾರಣ ಅಂದರೆ ನೀನಿನ್ನೂ ಚಿಕ್ಕವಳು, ಎಲ್ಲ ಜವಾಬ್ದಾರಿಗಳನ್ನು ಹೊರೋಕೆ ನಿನ್ನ ಭುಜಗಳು ಶಕ್ತವಾಗಿಲ್ಲ ಅಂದ್ಕೊಂಡಿದ್ದೆ. ಹಾಗೆ ನೋಡಿದರೆ ನೀನು ತುಂಬ ಧೈರ್ಯಶಾಲಿ ಅಂತ ಈಗ ಪ್ರೂವ್ ಮಾಡಿಬಿಟ್ಟೆ. ಆ ವಿಷಯ ತಿಳಿದಾಗ ನಾನು ಒಂದು ಕ್ಷಣ ಬ್ಲಾಂಕ್ ಆಗಿಬಿಟ್ಟಿದ್ದೆ. ಸಾನು, ಬೇರೆಯವರು ಕಷ್ಟದಲ್ಲಿದ್ದಾಗ ಸಾಂತ್ವನ ಹೇಳೋದು ತುಂಬ ಸುಲಭ ಅನಿಸುತ್ತೆ. ಆದರೆ ನಾವೇ ಆ ಪರಿಸ್ಥಿತಿಯಲ್ಲಿದ್ದಾಗ ಅದನ್ನು ಅನುಭವಿಸುವುದು ತುಂಬ ಕಷ್ಟ. ಅದು ನನ್ನವರೇ, ನನ್ನ ಅಪ್ಪನೇ ಬ್ಲಡ್ ಕ್ಯಾನ್ಸರ್ನಿಂದ ಸಫರ್ ಆಗ್ತಾರೆ ಅಂದಾಗ. ಸಾನು, ನನಗೆ ಡ್ಯಾಡಿ ಇಲ್ಲದ ಪ್ರಪಂಚ. ಮುಂದೆ ಮಾತಾಡಲಾಗಲಿಲ್ಲ. ಅದನ್ನು ಊಹಿಸಿಕೊಳ್ಳಲು ಸಾಧ್ಯವಿಲ್ಲ ವೇದಾಂತ್ಗೆ. ಯಾಕೆಂದರೆ ವೇದಾಂತ್ ಅವನ ತಂದೆಯನ್ನು ಅಷ್ಟು ಪ್ರೀತಿಸುತ್ತಿದ್ದ. ಅವನ ಗಂಟಲು ಉಬ್ಬಿ ಬಂದಿತ್ತು. ಬರಬರುತ್ತಾ ಅವನ ಮುಖದಲ್ಲಿ ದುಗುಡ ಕಾಣಿಸಿತು. ಕೊನೆಯ ಮಾತು ಹೇಳುವಾಗ ಅವನಿಗೆ ದುಃಖ ಉಮ್ಮಳಿಸಿ ಬಂದು ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದ್ದ ವೇದಾಂತ್. ಅವನಿಗೆ ವಿಷಯ ತಿಳಿದು ಈಗ ಕೆಲವು ದಿನಗಳೇ ಆಗಿದ್ದವಲ್ಲ. ಯಾರೊಂದಿಗೂ ಅದನ್ನು ಹಂಚಿಕೊಳ್ಳಲಾಗದೆ ಒಡಲಲ್ಲಿ ಬೆಂಕಿ ಇಟ್ಟವನಂತೆ ತನ್ನೊಳಗೆ ಇಟ್ಟುಕೊಂಡಿದ್ದನಲ್ಲ. ಇಷ್ಟು ದಿನ ತಡೆಹಿಡಿದಿದ್ದ ದುಃಖದ ಕಟ್ಟೆ ಒಡೆದು ಕಣ್ಣೀರಿನ ರೂಪದಲ್ಲಿ ಭೋರ್ಗರೆಯಲಾರಂಭಿಸಿತ್ತು. ಅಚಲವಾದ ಬೆಟ್ಟದ ಮೇಲೆ ಆವರಿಸಿದ್ದ ಹಿಮ ಸೂರ್ಯನ ಕಿರಣಕ್ಕೆ ಕರಗಿ ನೀರಾಗಿ ತೊಟ್ಟಿಕ್ಕುವಂತೆ ತನ್ನ ವೇದಾಂತ್ನ ಕಣ್ಣಿನಿಂದ ಜಲಧಾರೆಯಾಗುತ್ತಿತ್ತು. ಸನ್ನಿಧಿ ತನ್ನ ಬಲಗೈಯನ್ನು ಮೃದುವಾಗಿ ಅವನ ಬೆನ್ನ ಮೇಲೆ ಕೈ ಆಡಿಸುತ್ತಾ ಸಾಂತ್ವನ ಮಾಡುತ್ತಿದ್ದಳು. ಮಾತಿಗಿಂತ ಮೌನ ಹಿತವಾಗಿತ್ತು ಅವರಿಬ್ಬರ ಮಧ್ಯೆ. ಬಿಸಿ ಉಸಿರಿನ ಸದ್ದು ಮಾತ್ರ ಕೇಳಿಸುತ್ತಿತ್ತು. ಅವನ ಕಣ್ಣಂಚಿನಿಂದ ನೀರು ಇಣುಕಿತು. ಏಕೋ ತಾನು ಅಳುವುದು ಪತ್ನಿಗೆ ಕಾಣಬಾರದೇನೋ ಎಂಬಂತೆ ದಿಂಬಲ್ಲಿ ಮುಖ ಹುದುಗಿಸಿ ಮಲಗಿಕೊಂಡ ವೇದಾಂತ್. ಅವನ ದೇಹದ ಕುಲುಕಾಟದಿಂದಲೇ ಅವನು ಅಳುತ್ತಿದ್ದಾನೆಂದು ಅವಳಿಗೇ ಅರಿವಾಯಿತು. ವೇದಾಂತ್ ಎಂದು ಮೃದುವಾಗಿ ಕರೆದವಳು ಮತ್ತೊಂದು ಕ್ಷಣದಲ್ಲಿ ಸನ್ನಿಧಿ ಅವನನ್ನು ಗಾಢವಾಗಿ ಅಪ್ಪಿ ಹಿಡಿದುಕೊಂಡಿದ್ದಳು. ಅವಳ ಆ ಅಪ್ಪುಗೆಯಲ್ಲಿ ಒಲವಿನ ಮಹಾಪೂರವೇ ಹರಿದು ಬಂದಿತ್ತು. ವೇದಾಂತ್, ನಾನ್ಯಾವತ್ತೂ ನಿನ್ನ ಜೊತೆಗೇ ಇದ್ದೇನೆ ಎಂದು ಧೈರ್ಯ ಹೇಳುತ್ತಿತ್ತು ಅವಳ ಆ ಮೃದುವಾದ ಸ್ಪರ್ಶ. ಸನ್ನಿಧಿ ಅವನ ಪಕ್ಕದಲ್ಲಿ ಮಲಗಿ ಮುಖವನ್ನು ತನ್ನತ್ತ ತಿರುಗಿಸಿಕೊಂಡು ಅತ್ಯಂತ ಮೃದುವಾಗಿ, ವೇದ್, ಮಾವಂಗೆ ಏನೂ ಆಗಲ್ಲ. ಈಗ ಎಷ್ಟು ಜನ ಕ್ಯಾನ್ಸರ್ ರೋಗದಿಂದ ಗುಣಮುಖರಾಗಿ ಬಂದವರಿಲ್ಲ ಹೇಳು. Think be positive. ಯಾವಾಗಲೂ ಒಳ್ಳೆಯದನ್ನೇ ಯೋಚನೆ ಮಾಡೋಣ. ಆಗ ಎಲ್ಲವೂ ಒಳ್ಳೆಯದೇ ಆಗುತ್ತೆ. ಅವನನ್ನು ಸಮಾಧಾನಪಡಿಸುತ್ತಿದ್ದಳು ಸನ್ನಿಧಿ. ಅವನೆಂದು ಇಷ್ಟು ನೋವು ಅನುಭವಿಸಿ ಅಳುತ್ತಿದ್ದುದನ್ನು ಅವಳು ಕಂಡೇ ಇರಲಿಲ್ಲ. ಮೃದುವಾಗಿ ಅವನ ಕೂದಲಲ್ಲಿ ಬೆರಳಾಡಿಸುತ್ತಾ ಅವನ ಮುಖವನ್ನು ತನ್ನೆದೆಗೆ ಒತ್ತಿ ಹಿಡಿದುಕೊಂಡಳು. ಎರಡು ನಿಮಿಷ ದೀರ್ಘ ಮೌನ ಅವರಿಬ್ಬರ ಮಧ್ಯೆ. ಸನ್ನಿಧಿಯ ತುಟಿಗಳು ಅವನ ನೆತ್ತಿಯನ್ನು ಸ್ಪರ್ಶಿಸಿದಾಗ ವೇದಾಂತ್ ತಲೆಯೆತ್ತಿ ನೋಡಿದ.
ಅವಳ ಹನಿಗೂಡಿದ ಕಣ್ಣುಗಳು ಮಂಜಿನಲ್ಲಿ ಮಿಂದ ಪುಷ್ಪದಂತೆ ಕಾಣಿಸಿತು ವೇದಾಂತ್ಗೆ. ಸಾನು, ನಂಗೆ ಧೈರ್ಯ ಹೇಳ್ತಾ ನೀನ್ಯಾಕೆ ಕಣ್ಣೀರು ಹಾಕ್ತೀಯಾ ಎನ್ನುತ್ತಾ ಅವಳ ಕಣ್ಣೀರನ್ನು ತಾನೇ ಒರೆಸಿದ. ವೇದ್, ನಿಂಗೆ ಇನ್ನೊಂದು ವಿಷಯ ಗೊತ್ತಾ? ಮಾವಂಗೆ ಇನಿಷಿಯಲ್ ಸ್ಟೇಜ್ ಆಗಿರೋದ್ರಿಂದ ಆದಷ್ಟು ಬೇಗ ಕೀಮೋಥೆರಪಿ ಟ್ರೀಟ್ಮೆಂಟ್ ಕೊಡೋಕೆ ಶುರು ಮಾಡೋಣ. Let us hope for the best. ಎಲ್ಲ ಒಳ್ಳೇದೇ ಆಗುತ್ತೆ ಅಂತ ಅಂದ್ಕೊಳ್ಳೋಣ ಎಂದು ಅವನ ಬಳಿ ಹೇಳಿದಳು. ಹೌದು ಸಾನು, ನೀನು ಹೇಳ್ತಿರೋದು ಕರೆಕ್ಟ್. ನೀನು ಅಳ್ತಾ ಕೂರೋಳಲ್ಲ. ಪರಿಸ್ಥಿತಿಯನ್ನ ಅತ್ಯಂತ ಚೆನ್ನಾಗಿ ನಿಭಾಯಿಸೋ ಜಾಣ್ಮೆ ನಿನ್ನಲ್ಲಿದೆ. I really appreciate you ಚಿನ್ನ. Thank you ವೇದಾಂತ್. ನನ್ನ ಜೀವನದ ಕಷ್ಟದ ದಿನಗಳು ನನಗೆ ಸರಿಯಾದ ಪಾಠ ಕಲಿಸಿದೆ ವೇದಾಂತ್. ಆದ್ದರಿಂದ ನಾನು ಕಷ್ಟ ಬಂದಾಗ ಧೃತಿ ಕೆಡಬಾರದು, ಬದಲಾಗಿ ಕಠಿಣ ಪರಿಸ್ಥಿತಿಯನ್ನ ಹೇಗೆ ನಿಭಾಯಿಸಬೇಕು ಅನ್ನೋದನ್ನ ಕಲಿತ್ಕೊಂಡಿದ್ದೀನಿ. ಅವಳ ಕೈಗಳು ಅವನ ತಲೆದಡವಿದವು. ಬಳಿಕ ಅವನ ಕೆನ್ನೆಗೆ ಮುತ್ತಿಟ್ಟಳು ಸನ್ನಿಧಿ. ನಿಂಗೆ ಗೊತ್ತಲ್ಲ ಸಾನು, ನಾನು ಡ್ಯಾಡಿನ ಎಷ್ಟು ಪ್ರೀತಿಸ್ತೇನೆ ಅಂತ. ನಾನು ಹುಟ್ಟಿದಾಗಿಂದ ಇಂದಿನವರೆಗೂ ನಮ್ಮ ಡ್ಯಾಡಿ ಒಂದೇ ಒಂದ್ಸಲಾನೂ ನನ್ನ ಬೈದಿದ್ದಾಗಲಿ, ನನ್ನ ಮೇಲೆ ಮುನಿಸಿಕೊಂಡಿದ್ದಾಗಲಿ ನಾನು ನೋಡೇ ಇಲ್ಲ. ಅಷ್ಟು ಮಾತ್ರ ಅಲ್ಲ, ನಾನು ಏನು ಇಷ್ಟಪಡ್ತೀನೋ ಅದನ್ನು ಮತ್ತಿನ ಕ್ಷಣದಲ್ಲಿ ನನ್ನ ಕೈಯಲ್ಲಿ ಇಟ್ಬಿಡ್ತಾ ಇದ್ರು. ನಾನು ನಿನ್ನನ್ನು ಇಷ್ಟಪಟ್ಟಿದ್ದೇನೆ ಅಂತ ಹೇಳಿದ ತಕ್ಷಣವೇ ನೀನ್ಯಾರು, ನಿಮ್ಮ ತಂದೆ ತಾಯಿ ಏನ್ಮಾಡ್ತಿದ್ದಾರೆ, ಯಾವ ಜಾತಿ ಒಂದನ್ನು ನೋಡದೆ ಆ ಕ್ಷಣನೇ ನೀನೇ ಈ ಮನೆ ಸೊಸೆ ಅಂತ ನಿರ್ಧಾರ ಮಾಡಿಬಿಟ್ಟಿದ್ರು ಗೊತ್ತಾ ನಿಂಗೆ? ಹೌದು, ಅವರಿಬ್ಬರ ಮದುವೆಗೆ ಅವನ ತಂದೆ ಯಾವ ಅಡ್ಡಿಯನ್ನೂ ಮಾಡಿರಲಿಲ್ಲ. ಅವನ ಮಾತು ಕೇಳಿದಾಗ ಸನ್ನಿಧಿಗೆ ಅಂದು ತಾನು ಅವರ ಜೊತೆ ಮಾತಾಡಲು ಹೆದರಿ ತಡಬಡಾಯಿಸಿದ್ದು ನೆನಪಾಗಿತ್ತು. ಮಾತ್ರವಲ್ಲ, ಅವಳ ತಂದೆ ಕಂಡೀಷನ್ ಹಾಕಿದಾಗ ತಮ್ಮ ಬಿಸ್ನೆಸ್ ಬಿಟ್ಟು ಮಗನಿಗೋಸ್ಕರ ತಮ್ಮ ಮನೆಗೆ ಬಂದಿರಲಿಲ್ಲವೇ? ಅಷ್ಟು ದೊಡ್ಡ ಬಿಸ್ನೆಸ್ ಮ್ಯಾನ್, ಶ್ರೀಮಂತ ವ್ಯಕ್ತಿಯಾದರೂ ಮಗನಿಗಾಗಿ ತನ್ನ ತಂದೆಯ ಬಳಿ ಬಂದು ಹೆಣ್ಣು ಕೇಳಲು ಹಿಂದು ಮುಂದು ನೋಡಿರಲಿಲ್ಲ ವಿಶ್ವನಾಥ್ ಅವರು. ಅದು ಅವರ ಹೃದಯ ಶ್ರೀಮಂತಿಕೆಯನ್ನು, ಮಗನ ಮೇಲಿದ್ದ ಪ್ರೀತಿಯನ್ನು ತೋರಿಸುತ್ತಿತ್ತು. ವೇದಾಂತ್ ಹೇಳಿದ್ದರಲ್ಲಿ ಅತಿಶಯೋಕ್ತಿ ಏನೂ ಇರಲಿಲ್ಲ. ವಿಶ್ವನಾಥ್ ಅವರು ಅವನ ಮೇಲೆ ಜೀವವನ್ನೇ ಇಟ್ಟುಕೊಂಡಿದ್ದರು. ಹೌದು ವೇದ್, ನಮ್ಮ ಪಪ್ಪ ಮಾವನ ಬಗ್ಗೆ ಅವರು ಡ್ರಿಂಕ್ಸ್ ಮಾಡ್ತಾರೆ, ಏನೇನೋ ಹೇಳಿ ನನ್ನ ಹೆದರಿಸಿಬಿಟ್ಟಿದ್ದರು. ನಾನಂತೂ ಅವರ ಮುಖ ನೋಡೋಕ್ಕೂ ತುಂಬ ಭಯ ಬೀಳ್ತಾ ಇದ್ದೆ. ಆದರೆ ಈ ಮನೆ ಸೊಸೆಯಾಗಿ ಬಂದೆ ನೋಡು, ಆವಾಗಿಂದ ನನಗೆ ಅದೆಷ್ಟು ಪ್ರೀತಿ ಕೊಡ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ಹೇಳ್ತೀನಿ ವೇದಾಂತ್, ನನಗೆ ಪಪ್ಪ ಮತ್ತು ಮಾವನ ಬಗ್ಗೆ ಯಾವ ವ್ಯತ್ಯಾಸವನ್ನೂ ಕಾಣಿಸ್ತಾನೇ ಇಲ್ಲ. ಪಪ್ಪ ಆದರೂ ಬೇಗ ಕೋಪ ಮಾಡಿಕೊಂಡು ನನ್ನ ಮೇಲೆ ರೇಗಿದ್ದುಂಟು. ಆದರೆ ಮಾವ? ಊಹುಂ, ಇಲ್ಲವೇ ಇಲ್ಲ. ಒಂದು ದಿನ ಕೂಡ ಆ ರೀತಿ ನನ್ನ ಜೊತೆ ವರ್ತಿಸೇ ಇಲ್ಲ. ನಮ್ಮ ಇಬ್ಬರು ಪುಟಾಣಿಗಳನ್ನು ನಾವು ಹೇಗೆ ನೋಡ್ತೀವೋ ಹಾಗೆ ನನ್ನ ಅವರು ನೋಡ್ಕೋತಾರೆ. ನಾನು ಅವರನ್ನು ಮಾವ ಅಂತ ಕರೆದರೂ ಅವರು ಮಾತ್ರ ನನ್ನ ಮಗಳೇ ಅಂತಾನೆ ಸಂಬೋಧಿಸೋದು. ಅದ್ಯಾಕೆ ಅವರಿಗೆ ಈ ರೋಗ ಬಂತೋ ಅನ್ನೋದೇ ಗೊತ್ತಾಗ್ತಿಲ್ಲ ನನಗೆ ಪೇಚಾಡಿಕೊಂಡಳು ಸನ್ನಿಧಿ. ಅಂದು ರಾತ್ರಿ ಅವರಿಬ್ಬರಿಗೂ ಬೇಗ ನಿದ್ದೆ ಬಂದಿರಲಿಲ್ಲ. ಸಮಸ್ಯೆ ಕಿತ್ತು ತಿನ್ನುವಾಗ ನಿದ್ದೆ ಬರುವುದಾದರೂ ಹೇಗೆ? ಇಬ್ಬರೂ ಒಬ್ಬರ ಅಪ್ಪುಗೆಯಲ್ಲಿ ಇನ್ನೊಬ್ಬರು ಮೇಲ್ಮುಖವಾಗಿ ಸಮಾಧಾನಗೊಂಡವರಂತೆ ಬೆಚ್ಚಗೆ ಮಲಗಿಕೊಂಡಿದ್ದರು.
ಇಷ್ಟು ಹೊತ್ತು ವೇದಾಂತ್ ತನ್ನ ನೋವುಗಳನ್ನು ಅವಳೊಂದಿಗೆ ಹಂಚಿಕೊಂಡು ಮನಸ್ಸು ಹಗುರ ಮಾಡಿಕೊಂಡಿದ್ದ. ಇನ್ನು ನಿದ್ದೆ ಬರಬೇಕೆಂದರೆ ಮನಸ್ಸು ಡೈವರ್ಟ್ ಆಗಲೇಬೇಕಾಗಿತ್ತು. ಅದಕ್ಕಾಗಿ ಪತ್ನಿಯ ಬಳಿ ಪೀಠಿಕೆ ಹಾಕಿದ್ದ ವೇದಾಂತ್. ಸಾನು, my love, ನಂಗೆ ನೀನು ಬೇಕು, ನಿನ್ನ ಪ್ರೀತಿ ಬೇಕು. ಅವನ ಬಾಹುಬಂಧನ ಬಿಗಿಯಾದಂತೆ ಅವನು ಅವಳ ತುಟಿಗಳ ಮೇಲೆ ಉಸಿರಿದ. ವೇದಾಂತ್ ಅಷ್ಟು ಹೇಳುತ್ತಲೇ ಸನ್ನಿಧಿಯ ಕೈಗಳು ಅವನ ಕುತ್ತಿಗೆಗೆ ಹಾರವಾದವು. I love you too Vedant. ನೀನು ಬೇಜಾರು ಮಾಡ್ಕೊಂಡ್ರೆ, ಕೋಪ ಮಾಡ್ಕೊಂಡ್ರೆ ನಂಗೆ ತಡ್ಕೊಳ್ಳೋಕಾಗಲ್ಲ. ಇನ್ಮುಂದೆ ಯಾವತ್ತೂ ಆ ಎರಡು ಕೆಲಸಗಳನ್ನ ಮಾಡಲೇಬೇಡ ಪ್ಲೀಸ್ ಕಣೋ. ವೇದಾಂತ್ ಅವಳ ತುಟಿಗೆ ಗಾಢವಾಗಿ ಚುಂಬಿಸುತ್ತಾ. ಈ ಮುತ್ತಿನ ಮೇಲಾಣೆ ಚಿನ್ನ, ಇನ್ಮುಂದೆ ನಂಗೆ ಕೋಪ ಬಂದ್ರೆ ನಾನು ಮಾಡೋ ಕೆಲಸನೇ ಬೇರೆ. ಆಮೇಲೆ ನೀನು ನನ್ನ ಬ್ಲೇಮ್ ಮಾಡೋ ಹಾಗಿಲ್ಲ. ಅವಳತ್ತ ಮೋಹಕವಾಗಿ ನೋಡಿ ಮಾರ್ಮಿಕವಾಗಿ ಅರ್ಥಗರ್ಭಿತವಾಗಿ ಹೇಳಿದ. ಅವನ ಮಾತಿನ ಇಂಗಿತ ಅವಳಿಗೆ ಅರ್ಥವಾಗಿ ಅವಳ ಮುಖ ರಕ್ತವರ್ಣಕ್ಕೆ ತಿರುಗಿತು. You look so cute now. ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವಳ ಕೆನ್ನೆಗೆ ಮುತ್ತಿಟ್ಟ ವೇದಾಂತ್. ಅವನ ತುಟಿಗಳು ಅವಳ ಕತ್ತಿನ ಇಳಿಜಾರಿನಲ್ಲಿ ಮುದ್ದಿ ಮುದ್ದಿಡಲಾರಂಭಿಸಿದಾಗ ಅವಳ ಮೈಮನ ಎರಡು ಹೂವಿನಂತೆ ಅರಳಿತು. ನಿಧಾನವಾಗಿ ವೇದಾಂತ್ ಅವಳನ್ನು ಆವರಿಸಿಕೊಂಡ. ಸನ್ನಿಧಿಯ ಕೈಗಳು ಅವನನ್ನು ಬಿಗಿದಪ್ಪಿಕೊಂಡವು. ಆ ಒಲವಿನ ಹಿಡಿತದಲ್ಲಿ ಅವನಿಗೆ ಬೇಕಾದ ಸಾಂತ್ವನ ದೊರೆಯಿತೇನೋ ಎಂಬಂತೆ ಅವನು ಅವಳನ್ನು ತನ್ನೊಳಗೆ ಹುದುಗಿಸಿಕೊಂಡು ತನ್ನ ಪ್ರೀತಿಯನ್ನು ತೋರಿಸಿದ್ದ. ಪ್ರೀತಿಯ ಪಿಸುಮಾತು, ಒಲವಿನ ಕಣ್ಣೋಟ, ಬಿಸಿ ಮುತ್ತುಗಳು, ಸರಸ ಸಂಭಾಷಣೆ, ಪರಸ್ಪರ ಒಲವಿನ ವಿನಿಮಯದಲ್ಲಿ ಹೊತ್ತು ಜಾರಿದ್ದು ಗೊತ್ತಾಗಿರಲಿಲ್ಲ. ಸನ್ನಿಧಿ ತನ್ನನ್ನು ತಾನು ಅವನಿಗೆ ಅರ್ಪಿಸಿಕೊಂಡಿದ್ದಳು. ವೇದಾಂತ್ ಅವಳ ತುಟಿಗಳತ್ತ ಬಾಗಿ ಮಧು ಹೀರುವಲ್ಲಿ ಈ ಲೋಕವನ್ನೇ ಮರೆತಿದ್ದ. ವೇದಾಂತ್ ಇಂದು ಸನ್ನಿಧಿಯನ್ನು ಎಷ್ಟು ಹಚ್ಚಿಕೊಂಡಿದ್ದಾನೆ ಎಂದರೆ ದೇವಲೋಕದ ಅಮೃತ ಕೊಡುತ್ತೇನೆಂದರೂ ಅವನಿಗದು ಬೇಕೇ ಇರಲಿಲ್ಲ. ಬದಲಾಗಿ ಅವನಿಗೆ ಪತ್ನಿಯ ಪ್ರೀತಿಯ ಅಪ್ಪುಗೆ, ಅವಳ ತುಟಿಯ ಜೇನಿನ ಅಮೃತಪಾನವೇ ಬೇಕಿತ್ತು. ಒಲಿದ ದೇಹಗಳು ಒಂದಾಗಿದ್ದವು. ಉಕ್ಕುವ ಮಹಾಪೂರದಂತಿದ್ದ ಅವನ ಒಲವಿನಲ್ಲಿ ಸನ್ನಿಧಿ ಬಿಂದುವಿನಂತೆ ಕರಗಿ ಹೋದಳು. ಎಷ್ಟೋ ಹೊತ್ತಿನ ಬಳಿಕ ವೇದಾಂತ್ ಹೂವಿನ ಮೂಟೆಯನ್ನು ಅಪ್ಪುವಂತೆ ಅವಳನ್ನು ಅಪ್ಪಿ ಮಲಗಿ ನಿದ್ದೆ ಹೋಗುವಾಗ ಬೆಳಗಿನ ಜಾವವೇ ಆಗಿತ್ತು. ಅವನು ನೆಮ್ಮದಿಯಿಂದ ನಿದ್ದೆ ಮಾಡಿದ ಬಳಿಕ ಸಂತೃಪ್ತಿಯಿಂದ ತಾನು ನಿದ್ರಾದೇವಿಯ ವಶಕ್ಕೆ ತನ್ನನ್ನು ಒಪ್ಪಿಸಿಕೊಂಡಿದ್ದಳು ಸನ್ನಿಧಿ. ಇಂದು ಬೆಳಗಿನ ಮುನಿಸು ಅದಾವಾಗಲೋ ಹೇಳ ಹೆಸರಿಲ್ಲದೆ ಓಡಿಹೋಗಿ ಇಂದು ಒಲವಿನ ಮಿಲನದೊಂದಿಗೆ ಸುಖಾಂತ್ಯವನ್ನು ಕಂಡಿತ್ತು. ಬೆಳಗಿನ ಜಾವ ಐದು ಗಂಟೆಗೆ ಮಗ ಎದ್ದು ಕೈಕಾಲು ಬಡಿಯುತ್ತಾ ಕುಸುಕುಸುನೆ ಅಳು ಪ್ರಾರಂಭ ಮಾಡಿದಾಗ ವೇದಾಂತ್ಗೆ ಮೊದಲು ಎಚ್ಚರವಾಗಿ ಮಗನಿಗೆ ಮುತ್ತಿಟ್ಟ ಸನ್ನಿಧಿ ಅವನ ಎದೆಯನ್ನೇ ದಿಂಬಾಗಿಸಿಕೊಂಡು ಮಲಗಿ ಒಳ್ಳೆಯ ಸಿಹಿ ನಿದ್ದೆಯಲ್ಲಿದ್ದಳಲ್ಲ. ಅವಳನ್ನು ಎಚ್ಚರಿಸುವ ಮನಸ್ಸಾಗದೆ ನಿಧಾನವಾಗಿ ಅವಳಿಗೆ ಎಚ್ಚರವಾಗದಂತೆ ಮೃದುವಾಗಿ ಅವಳನ್ನು ಕೆಳಗೆ ಮಲಗಿಸಿ ಮಗನ ಬಳಿ ಬಂದು, ನನ್ನ ಚಿಂಟು ಮರಿಗೆ ಎಷ್ಟು ಬೇಗ ಎಚ್ಚರ ಆಯಿತು, ನಿನ್ನೆ ಪೂರ್ತಿ ನಿನ್ನ ಮುದ್ದು ಮಾಡದೆ ಡ್ಯಾಡ್ಗೆ ತುಂಬ ಬೇಜಾರಾಗಿತ್ತು ಕಂದ, ಬಾ ಅಮ್ಮಂಗೆ ಎಚ್ಚರ ಆಗೋ ತನಕ ನಾವಿಬ್ಬರು ಆಟ ಆಡೋಣ ಎನ್ನುತ್ತಾ ಚಿಂಟುವಿನ ಪುಟ್ಟ ಕಾಲುಗಳನ್ನು ಮುತ್ತಿಟ್ಟಾಗ ಹಿಂದಿನ ದಿನ ತಂದೆಯ ಸಾನ್ನಿಧ್ಯ ದೊರೆಯದ ಮಗು ಇಂದು ಅವನ ಸ್ವರ ಕೇಳುತ್ತಲೇ ಅಳುವುದನ್ನು ಮರೆತು ಅವನನ್ನೇ ಪಿಳಿಪಿಳಿ ಕಣ್ಣು ಬಿಟ್ಟು ನೋಡಿತು. ಪಾಪ ಸಾನು ಬೆಳಗಿನ ಜಾವ ನಿದ್ದೆ ಹೋಗಿದ್ದಳಲ್ಲ, ಅವಳಿಗಿನ್ನೂ ಎಚ್ಚರವೇ ಆಗಿರಲಿಲ್ಲ. ವೇದಾಂತ್ ಚಿಂಟುವಿಗೆ ಕಚಗುಳಿಯಿಟ್ಟು ನಗಿಸುತ್ತಿದ್ದಾಗ ಸಾನುಗೆ ಎಚ್ಚರವಾಯಿತು. ತಂದೆ ಮಗನ ತುಂಟಾಟಗಳನ್ನು ಕಂಡು ಹುಬ್ಬೇರಿಸಿದವಳು, ಅವನಾಗಲೇ ಎದ್ನಾ ವೇದಾಂತ್, ಪಾಪ ಹಸಿವಾಗುತ್ತೇನೋ, ನನ್ನ ಎಬ್ಬಿಸಬಾರ್ದಾಗಿತ್ತಾ ಎನ್ನುತ್ತಾ ಮಗನತ್ತ ಗಮನಹರಿಸಿದ್ದಳು.
ಮರುದಿನ ಬೆಳಗ್ಗೆ ತಿಂಡಿ ತಿನ್ನಲು ಬಂದ ಸೊಸೆಯ ಬಳಿ ಕುಸುಮಾ ಅವರು ವಿಚಾರಿಸುತ್ತಿದ್ದರು. ಸಾನು, ವೇದ್ಗೆ ಏನಾಗಿದೆಯಂತೆ? ಡಾಕ್ಟರ್ ಹತ್ರ ಯಾಕೆ ಹೋಗಿದ್ದು ಅಂತ ಹೇಳಿದ್ನಾ? ಬರುವಾಗ ತುಂಬಾ ಲೇಟ್ ಮಾಡ್ಬಿಟ್ಟಿದ್ದ. ಇವತ್ತು ಬೆಳಿಗ್ಗೆನೇ ಅವನ ಜೊತೆ ಹೊರಗೆ ಹೋಗಿ ಅದೇನೇನು ಬೇಕೋ ಪರ್ಚೇಸ್ ಮಾಡ್ಕೊಂಡು ಬನ್ನಿ. ಮಕ್ಕಳು ಒಂದು ವೇಳೆ ಅತ್ರೆ ಹಸುವಿನ ಹಾಲು ಕೊಡ್ತೀನಿ ಎಂದಾಗ ಅಮ್ಮ, ಅವನು ನನ್ನ ಜೊತೆ ಮುನಿಸ್ಕೊಂಡು ಹೋಗಿದ್ನಲ್ಲ, ಬೇಜಾರು ಮಾಡ್ಕೊಂಡು ತಲೆನೋವು ಬರಿಸ್ಕೊಂಡಿದ್ದಾನೆ. ಅವನಿಗೆ ಏನೂ ಹೆಲ್ತ್ ಪ್ರಾಬ್ಲಮ್ ಇಲ್ಲಮ್ಮ, ನೀವು ಟೆನ್ಷನ್ ಮಾಡ್ಕೋಬೇಡಿ. ನೀವು ಹೇಳಿದ ಹಾಗೆ ಆಗಲಿ, ಇವತ್ತು ವೇದ್ ಜೊತೆ ನಾನು ಹೋಗ್ತೀನಿ. ಅವಳು ಹೊರಟ ಉದ್ದೇಶ ಬೇರೆಯೇ ಆಗಿತ್ತು. ವೈದ್ಯರ ಬಳಿ ಮಾವನ ಕೇಸ್ನ ಬಗ್ಗೆ ತಿಳಿದುಕೊಳ್ಳುವ ಆಸಕ್ತಿ ಇತ್ತು ಅವಳಿಗೆ. ಆದರೆ ಅತ್ತೆ ಬಳಿ ಅದನ್ನು ಹೇಳಲು ಹೋಗಲಿಲ್ಲ ಸನ್ನಿಧಿ. ಇತ್ತ ವಿಶ್ವನಾಥ್ ಅವರಿಗೆ ಮಗನ ಬಳಿ ಮಾತಾಡುವುದಿತ್ತು. ಅದಕ್ಕೆ ಮಗ ಎದ್ದು ಬರುವುದನ್ನೇ ಕಾಯುತ್ತಾ ಕುಳಿತಿದ್ದರು. ಮಗ ಎದ್ದು ಬಂದಾಗ ವಿಶ್ವನಾಥ್ ಅವರು ತಮ್ಮ ರೂಮ್ಗೆ ಅವನನ್ನು ಕರೆಸಿಕೊಂಡು, ವೇದ್, ನೀನು ನನ್ನ ಹತ್ರ ಏನೂ ಹೇಳದೇ ಇದ್ರೂ ನಂಗೆ ವೈದ್ಯರು ಹೇಳಿದ ಟೆಸ್ಟ್ಗಳನ್ನೆಲ್ಲ ಮಾಡಿದಾಗ ನಂಗಾಗೆ ಡೌಟ್ ಬಂದಿತ್ತು. ಮತ್ತೆ ಈಗ ಗೂಗಲಲ್ಲಿ ರೋಗದ ಸಿಂಪ್ಟಮ್ ನೋಡ್ಕೊಂಡು ಸರ್ಚ್ ಮಾಡಿದ್ರೆ ಎಲ್ಲ ಗೊತ್ತಾಗುತ್ತಲ್ಲ. ನಂಗೆ ಬ್ಲಡ್ ಕ್ಯಾನ್ಸರ್ ಇದೆ ಅಂತ ಅರ್ಥ ಆಗಿದೆ. ಈಗ ಅದಕ್ಕೂ ಮೆಡಿಸಿನ್ ಇದೆ ಅಲ್ವಾ? ನೀನ್ಯಾಕೋ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದೀಯಾ? ನಿನ್ನ ಡ್ಯಾಡಿಗೆ ಏನೂ ಆಗಲ್ಲ. ವೇದಾಂತ್ ತಂದೆಯ ಬಳಿ ಹೇಗೆ ಹೇಳುವುದು ಎಂದು ಯೋಚನೆ ಮಾಡುತ್ತಿದ್ದವನಿಗೆ ಅವರೇ ಎಲ್ಲವನ್ನೂ ಹೇಳಿದ್ದರು. ಮಾತ್ರವಲ್ಲ, ಅವರೇ ಅವನನ್ನು ಸಮಾಧಾನಪಡಿಸುತ್ತಿದ್ದರು. ನಂಗೆ ಗೊತ್ತು ಕಣೋ, ಈ ರೋಗಕ್ಕೆ ಮಾನಸಿಕ ಧೈರ್ಯ ತುಂಬಾ ಮುಖ್ಯ. ನಿನ್ನ ಡ್ಯಾಡಿ ಇಷ್ಟು ಬೇಗ ಎಲ್ಲೂ ಹೊರಟು ಹೋಗಲ್ಲ. ನೀನು ತಾತ ಆಗೋದನ್ನ ನೋಡ್ಬೇಕು ಎಂದು ತಾವೇ ಮಗನಿಗೆ ಧೈರ್ಯ ಹೇಳಿದರು ವಿಶ್ವನಾಥ್. ವೇದಾಂತ್ನ ದೊಡ್ಡ ಸಮಸ್ಯೆಯೊಂದು ಕರಗಿ ಹೋಗಿತ್ತು. ಅವನ ಬಾಯಿಯಿಂದ daddy I love you, I love you so much ಎಂಬ ಉದ್ಗಾರ ಮಾತ್ರ ಹೊರಟಿತ್ತು. ಅವನು ತಂದೆಯನ್ನು ಗಾಢವಾಗಿ ಅಪ್ಪಿ ಹಿಡಿದುಕೊಂಡ. ಅವರ ಕೈಗಳು ಮಗನ ಬೆನ್ನು ನೇವರಿಸಿ ಅವನ ಹಣೆಗೆ ಮುತ್ತಿಟ್ಟರು ವಿಶ್ವನಾಥ್. ವೇದಾಂತ್ಗೆ ತಂದೆಗೆ ತಿಳಿಸುವ ಕಷ್ಟವೇ ಬಂದಿರಲಿಲ್ಲವಲ್ಲ. ಡ್ಯಾಡಿ, ನೀವು ಇಷ್ಟು ಧೈರ್ಯವಾಗಿದ್ರೆ ಅರ್ಧ ರೋಗ ಗೆದ್ದ ಹಾಗೆ. ಅಮ್ಮಂಗೆ ಈಗ್ಲೇ ಏನೂ ಹೇಳೋಕೆ ಹೋಗೋದು ಬೇಡ. ವಿಶ್ವನಾಥ್ ಅವರದು ಅದೇ ಅಭಿಪ್ರಾಯವಾಗಿತ್ತು. ಮಕ್ಕಳನ್ನು ಅತ್ತೆಯ ಬಳಿ ಬಿಟ್ಟು ಡಾಕ್ಟರ್ ಆಕಾಶ್ ಶುಕ್ಲಾ ಅವರನ್ನು ಭೇಟಿಯಾಗಲು ಮೂರು ಜನರೂ ಹೋಗಿದ್ದರು. ಡಾಕ್ಟರ್ ಆಕಾಶ್ ಶುಕ್ಲಾ ಅವರು ಕ್ಯಾನ್ಸರ್ ಚಿಕಿತ್ಸೆಯನ್ನು ಕುರಿತು ವಿದೇಶದಲ್ಲಿ ಉನ್ನತ ವ್ಯಾಸಂಗ ಮಾಡಿ ಬಂದಿದ್ದವರು. ಅವರು ಟ್ರೀಟ್ಮೆಂಟ್ ಕೊಟ್ಟ ರೋಗಿಗಳೆಲ್ಲರೂ ಗುಣಮುಖರಾಗಿದ್ದಾರೆ ಎಂಬ ಒಳ್ಳೆಯ ಹೆಸರನ್ನು ಗಳಿಸಿದ್ದರು. ವೇದಾಂತ್ ತನ್ನ ಗೆಳೆಯನ ಸಹಾಯದಿಂದ ಅವರ ಅಪಾಯಿಂಟ್ಮೆಂಟ್ ತೆಗೆದುಕೊಂಡಿದ್ದ. ಡಾಕ್ಟರ್ ಆಕಾಶ್ ಅವರು ವಿಶ್ವನಾಥ್ ಅವರ blood report, scanning report, P E T scanning report ಎಲ್ಲವನ್ನೂ ನೋಡಿದವರು. ಆದಷ್ಟು ಬೇಗ ಚಿಕಿತ್ಸೆ ಮಾಡುವುದು ಉತ್ತಮ ಎಂದುಕೊಂಡವರು ನಾಳೆಯಿಂದನೇ ನಿಮಗೆ ಕೀಮೋಥೆರಪಿ ಟ್ರೀಟ್ಮೆಂಟ್ ಶುರು ಮಾಡೋಣ. Right now you are doing well. Radiation, chemotherapy ನೀವು ಕಂಟಿನ್ಯೂ ಮಾಡಬೇಕಾಗುತ್ತೆ. ನಿಮ್ಮ ದೇಹ ಅದಕ್ಕೆ ಹೇಗೆ ರೆಸ್ಪಾಂಡ್ ಮಾಡುತ್ತೆ ಅಂತ ನೋಡಿ ಮುಂದುವರಿಯೋಣ. ಒಂದು ವೇಳೆ ಏನಾದರೂ ಕಾಂಪ್ಲಿಕೇಶನ್ಸ್ ಆಗೋದಾದ್ರೆ ಆಗ ಬೋನ್ ಮ್ಯಾರೋ ಅಥವಾ ಟ್ರಾನ್ಸ್ಪ್ಲಾಂಟ್ ಮಾಡಬೇಕಾಗುತ್ತೆ. ಅದು ಫಲಕಾರಿ ನೀಡುತ್ತೆ. ಅದಕ್ಕೆ ದಾನಿಗಳು ಬೇಕಾಗ್ತಾರೆ ಎಂದು ಅವರಿಗೆ ರೋಗದ ಬಗ್ಗೆ ವಿವರಿಸಿ ಹೇಳುತ್ತಿದ್ದರು. ದಾನಿಗಳು ಅಂದ್ರೆ ಒಡಹುಟ್ಟಿದವರು ಅಲ್ವಾ ಸಾರ್?
ವೇದಾಂತ್ ಕೇಳಿದಾಗ, ಒಡಹುಟ್ಟಿದವರಾದರೆ ಉತ್ತಮ ದಾನಿಗಳು ಅಂತ ನಾವು ಹೇಳ್ತೀವಿ. ಆದರೆ ಇವರಿಗೆ ಸುಮಾರು ಐವತ್ತು ವರ್ಷದ ಮೇಲೆ ಏಜ್ ಆಯಿತಲ್ಲ, ಇವರ ಒಡಹುಟ್ಟಿದವರು ಯಾರಾದರೂ ಇದ್ದಾರಾ? ವೈದ್ಯರು ಪ್ರಶ್ನಿಸಿದಾಗ ವಿಶ್ವನಾಥ್ ಅವರು, ನಂಗೊಬ್ಬ ತಂಗಿ ಇದ್ದಾಳೆ, ಆದರೆ ಅವಳು ಶುಗರ್ ಪೇಷಂಟ್ ಎಂದು ಹೇಳಿದರು. ವಿಶ್ವನಾಥ್ ಅವರು ಎಷ್ಟೇ ಧೈರ್ಯಗೊಂಡಿದ್ದರೂ ಈಗ ಅವರ ಮುಖದಲ್ಲಿ ಬೆವರ ಹನಿಗಳು ಮೂಡಿತ್ತು. ಅವರ ಭುಜದ ಮೇಲೆ ಕೈಯಿಟ್ಟು ಧೈರ್ಯ ತುಂಬಿದ ವೈದ್ಯರು, don't worry, ಮೊದಲು ಟ್ರೀಟ್ಮೆಂಟ್ ಶುರುವಾಗಲಿ, ಅದು ಪ್ರಯೋಜನ ಆಗಿಲ್ಲ ಅಂದಮೇಲೆ ಆ ಮಾತೆಲ್ಲ. ನೀವೀಗ ಸುಮ್ಮನೆ ಇಲ್ಲದ್ದೆಲ್ಲ ಯೋಚನೆ ಮಾಡಿ ಆತಂಕ ಪಟ್ಟುಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ಆ ವಿಷಯ ಎಲ್ಲ ಬೇಡ. ನೋಡಿ ಸರ್, ಒಡಹುಟ್ಟಿದವರು ಇಲ್ಲದಿದ್ದರೂ ಬೇರೆ ಎಷ್ಟೋ ಜನ ವಾಲಂಟಿಯರ್ ಡೋನರ್ಗಳು ಸಿಗ್ತಾರೆ ಧೈರ್ಯ ತುಂಬಿದರು. ಆಗ ಸನ್ನಿಧಿ, ಸರ್, ಯಾವ ಸಂಬಂಧವೂ ಇಲ್ಲದ ಅವರ ಬ್ಲಡ್ ಸೆಲ್ಸ್ ನಮ್ಮ ಮಾವನಿಗೆ ಮ್ಯಾಚ್ ಆಗುತ್ತಾ? ಅವಳು ಆತಂಕದಿಂದ ಕೇಳಿದಳು. ಆಗ ಡಾಕ್ಟರ್ ಆಕಾಶ್ ಸರಳವಾಗಿ ಹೇಳಿದರು, why not, ಯಾಕಾಗಲ್ಲ ಅಂತ ನಾನು ಕೇಳ್ತೀನಿ ನಿಮ್ಮ ಹತ್ರ ಮೇಡಮ್. ನೀವು ತುಂಬ ಒಳ್ಳೆ ಕ್ವಶನನ್ನೇ ಕೇಳಿದ್ದೀರಿ. ತುಂಬ ಜನರಲ್ಲಿ ಈ ತಪ್ಪು ಕಲ್ಪನೆ ಇದೆ, ರಕ್ತ ಸಂಬಂಧಿಗಳ ಹೊರತು ಬೇರೆಯವರು ದಾನಿಗಳು ಆಗಬಾರ್ದು ಅಂತ. ಹಾಗೇನೂ ಇಲ್ಲ. ಬೋನ್ ಮ್ಯಾರೋ ಗ್ರಾಫ್ಟ್ ಮಾಡಬೇಕಾದ್ರೆ ದಾನಿಯ ರಕ್ತ ಕಣಗಳಿಂದ ಹ್ಯೂಮನ್ ಲ್ಯೂಕೋಸೈಟ್ ಆಂಟಿಜನ್ ಅನ್ನುವ ಅಂಶ ಮುಖ್ಯವಾಗಿ ಮ್ಯಾಚ್ ಆಗಬೇಕಾಗಿರೋದು. ಇದಕ್ಕೆ ಸಂಕ್ಷಿಪ್ತವಾಗಿ ನಾವು ವೈದ್ಯಕೀಯ ಭಾಷೆಯಲ್ಲಿ ಎಚ್ ಎಲ್ ಎ ಎಂದು ಕರೆಯುತ್ತೇವೆ. ಇದು ಅನುರೂಪವಾಗಿ ರೋಗಿಯ ಸಿಸ್ಟಮ್ಗೆ ಹೊಂದಿಕೆಯಾದರೆ ಬೋನ್ ಮ್ಯಾರೋ ಗ್ರಾಫ್ಟಿಂಗ್ ಅಥವಾ ಟ್ರಾನ್ಸ್ಪ್ಲಾಂಟ್ ಫಲಕಾರಿಯಾಗುತ್ತೆ. ಅಂದರೆ ಇದಕ್ಕೆ ಸರಿಯಾದ ಮದ್ದು ಇದೆ, ನಾವೆಲ್ಲ ಇಷ್ಟು ಆತಂಕ ಪಡುವ ಅವಶ್ಯಕತೆಯೇ ಇಲ್ಲ ಎಂದು ಅವರಿಗೆ ಅರಿವಾಗಿ ತುಸು ಸಮಾಧಾನವಾಯಿತು.
ಕುಸುಮಾ ಅವರಿಗೆ ಇನ್ನೂ ಪತಿಯ ರೋಗದ ಬಗ್ಗೆ ಗೊತ್ತೇ ಇಲ್ಲ. ಪಾಪ, ಅದನ್ನು ತಿಳಿದಾಗ ಅವರ ಮನಸ್ಸಿಗೆ ಅದೆಷ್ಟು ನೋವಾಗುತ್ತದೆ. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.
ಈ ಕತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ.